ವರ್ಷದ ಕನ್ನಡಿಗ 2024ರ ಈ ಒಂದು ಪ್ರಶಸ್ತಿ ಸಮಾರಂಭದಲ್ಲಿ ನಮ್ಮ ಜೊತೆ ಸಾಧಕರಿದ್ದಾರೆ. ಅದೇ ರೀತಿಯಾಗಿ 2003ರಿಂದ ವರ್ಷದ ಕನ್ನಡಿಗ ಈ ಅವಾರ್ಡ್ ಕಾರ್ಯಕ್ರಮ ನಡೀತಾನೆ ಬರ್ತಾ ಇದೆ. ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಟ, ನಿರೂಪಕ, ಅದೇ ರೀತಿಯಾಗಿ ನಿರ್ದೇಶಕರು, ಎಲ್ಲಾ ರಂಗದಲ್ಲೂ ಕೂಡ ಆಲ್ರೌಂಡರ್ ಆಗಿರುವಂತಹ ರಮೇಶ್ ಅರವಿಂದ್ ಅವರಿದ್ದಾರೆ. ಸರ್, ಮೊದಲನೇದಾಗಿ ಬಹಳ ಖುಷಿ ಆಗ್ತಾ ಇದೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ. ವರ್ಷದ ಕನ್ನಡಿಗ 2024, ಅದಕ್ಕಿಂತ ಮುಂಚೆ 2003ರಿಂದಲೂ ಡಾಕ್ಟರ್ ರಾಜ್ಕುಮಾರ್ ಇಂದ ಹಿಡಿದು ಇಲ್ಲಿವರೆಗೂ ಕೂಡ ಅನೇಕ ಸಾಧಕರನ್ನ ಪ್ರೋತ್ಸಾಹ ಮಾಡ್ಕೊಂಡು ಬಂದಿದೆ. ಏನ್ ಹೇಳೋದಕ್ಕೆ ಬಯಸ್ತೀರಿ?
ಇಲ್ಲ, ಬಹಳ ಅದ್ಭುತವಾದ ವಿಷಯ ಅದು. ಅಂದ್ರೆ ನೀವು ಹೇಳಿದ್ರಲ್ಲ, ಎಂತೆಂಥ ವ್ಯಕ್ತಿಗಳು ನಾವು ಬರ್ತಾ ಇರ್ಬೇಕಾದ್ರೆ ಅಲ್ಲಿ ವರ್ಷದ ಕನ್ನಡಿಗ ಯಾರು ಅಂತ ಅಲ್ಲಿ ಹೋರ್ಡಿಂಗ್ಸ್ ಇಟ್ಟಿದ್ದಾರೆ. ಏನು ವೀರೇಂದ್ರ ಹೆಗ್ಗಡೆ ಅವರು, ಅಣ್ಣವರು, ಎಂತೆಂಥ ವ್ಯಕ್ತಿಗಳು, ಅದನ್ನೆಲ್ಲ ಕ್ರಾಸ್ ಮಾಡಿ ಬರ್ತಿದ್ದಾಗಲೇ ಖುಷಿ ಆಗುತ್ತೆ. And it's very important also. ಅಂದರೆ ಆಗಾಗ ಎಲ್ಲರೂ ಓಡ್ತಾ ಇದೀವಿ ರೀ, ಎಲ್ಲರೂ ಓಡ್ತಾ ಇದೀವಿ, ಯಾರೋ ಒಬ್ರು ನಮಗೆ ಓಟದಲ್ಲಿ ಸಹಾಯ ಮಾಡಕ್ಕೆ ಬೆನ್ ತಟ್ತಾ ಇರಬೇಕು, ಮಧ್ಯೆ ನಿಲ್ಸಿ ಗ್ಲೂಕೋಸ್ ಏನಾರು ಕೊಡ್ತಾ ಇರಬೇಕು. ಆ ಥರ ಈ ಥರ ಪ್ರಶಸ್ತಿಗಳು ಅವರೆಲ್ಲರೂ ಸೇವೆ ಸಲ್ಲಿಸಿರೋರು ಆ ಕ್ಷೇತ್ರದಲ್ಲಿ ಅವರನ್ನು ಗೌರವಿಸೋದು ಬಹಳ ಮುಖ್ಯ ಅನಿಸುತ್ತೆ. ಅದನ್ನು News18 ಮಾಡ್ತಿರೋದು ಬಹಳ ಖುಷಿ ಆಗ್ತದೆ. ಆ್ಯಂಡ್ ಈ ಸಲ ವರ್ಷದ ಕನ್ನಡಿಗನಾಗಿ ನಮ್ಮ KGF ಪ್ರೊಡ್ಯೂಸರ್ನ ರೆಕಗ್ನೈಸ್ ಮಾಡೋದು ನನಗೆ ಇಷ್ಟ ಆಯಿತು.
ವಿಜಯ್
ಅದು ಕಾರಣ ನಾನು ಸ್ಟೇಜಲ್ಲಿ ಹೇಳಿದೆ, ಯಾಕಂದರೆ ಅವ್ರು ಮಾಡಿರುವಂಥ ಚಿತ್ರಗಳು ಮಾತ್ರ ಅಲ್ಲ, ಅದು KGF 1, KGF 2, Kantara ಅದು ಒಂದು ಕಡೆ ಬಿಡಿ, ಎಕನಾಮಿಕ್ಸ್ ಬಡ್ಜೆಟ್ ಬೇರೆ.
ಕರೆಕ್ಟ್,
ನಾವೆಲ್ಲರೂ ಈಗ ದೊಡ್ಡ ಫಿಲ್ಮ್ ಮಾಡ್ಬೇಕಂತ ಯೋಚನೆ ಮಾಡ್ತಿದೀವಲ್ಲ, ನಿಮ್ಮ ಕಲ್ಪನೆಯನ್ನ ದುಪ್ಪಟ್ಟು ಮಾಡಿದ್ರಲ್ಲ, ಬಹುಪಟ್ಟು ಮಾಡಿದ್ರಲ್ಲ, ಅದಕ್ಕಾಗಿ ಅದನ್ನು ಗುರ್ಸೋದು ಬಹಳ ಮುಖ್ಯ ಅನ್ಸುತ್ತೆ.
ಹೌದು. Yes sir, white gold golden moments ಅನ್ನುವಂತಹ ವಿಭಾಗದಲ್ಲಿ ಸರ್ ನೀವು ಅತ್ಯುತ್ತಮವಾದಂತಹ ಸಾಧನೆಯನ್ನ ಮಾಡಿದಂತಹ ಸಾಧಕರು. ಇಂತಹ ಸಂದರ್ಭದಲ್ಲಿ ಸರ್, ನಿಮ್ಮ ಜೀವಮಾನದಲ್ಲಿ ಇಲ್ಲಿಯವರೆಗೂ ಕೂಡ ಸಾಧನೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ನೀವು ಜೀವನದಲ್ಲಿ ನಂದು ಇದು ಗೋಲ್ಡನ್ ಮೊಮೆಂಟ್ ಅಂತ ನೆನಪಿಸ್ಕೊಳ್ಳೋದಾದ್ರೆ ಯಾವುದನ್ನ?
ಇಲ್ಲ, ಆ ಥರ ಒಂದು ಮೊಮೆಂಟ್ ಅಂತ ಇರೋದೇ ಇಲ್ಲ. ಇನ್ಫ್ಯಾಕ್ಟ್ ನಾನೊಂದು ವಿಷಯ ಹೇಳ, ನಾನು ಎಷ್ಟೊಂದು ಜನ ಸಾಧಕರನ್ನ ಇಂಟರ್ವ್ಯೂ ಮಾಡಿದ್ದೀನಿ, ಸಾಧಕರನ್ನ ಭೇಟಿ ಮಾಡ್ತಾ ಇರ್ತೀನಿ, ಬೇರೆ ಬೇರೆ ಕಡೆ ಅಚೀವರ್ಸ್ನ ಮೀಟ್ ಮಾಡ್ತೀನಿ. ಅದು ಅವ್ರು ಯಾಕೆ ಸಾಧಕರಾದ್ರು ಅಂತ ತಿಳ್ಕೊಳಕ್ ಪ್ರಯತ್ನ ಪಡ್ತಾ ಇರ್ತೀನಿ.
ಹೌದು,
ನಾನು ಸಿಕ್ಕಿರುವಂತ ಒಂದು ರಹಸ್ಯ ಏನು ಅಂದ್ರೆ, ಎಲ್ಲಾ ಸಾಧಕರನ್ನ ನೋಡಿರುವಂತ ವಿಷಯ ಏನು ಅಂದ್ರೆ, ಅದು ಬರೀ ಒಂದು ಘಟನೆ, ಒಂದು ಚಿತ್ರ, ಒಂದು ಕಾಂಟ್ರಾಕ್ಟು, ಒಂದು ಬಿಸ್ನೆಸ್ ಅಂತ ಅಲ್ಲ. ಅದು ಪ್ರತಿ ಕ್ಷಣ, ಪ್ರತಿ ಕ್ಷಣ, ಪ್ರತಿ ಕ್ಷಣ ಅವ್ರು ತಗೊಳ್ಳುವಂತ ನಿರ್ಧಾರಗಳೇ ಅವ್ರನ್ನ ಸಾಧಕರಾಗಿ ಮಾಡುತ್ತೆ. ಹಾಗಾಗಿ there is no one moment, it's a chain.
correct.
ಅದು ಇದರಿಂದ ಅದು, ಅದರಿಂದ ಅದು, ಅದರಿಂದ ಅದು ಅಂತ ಆಗಿ ಒಂದು ಸಾಧನೆ ಆಗುತ್ತೆ. ಹಾಗಾಗಿ ಒಂದು ಸ್ಪೆಸಿಫಿಕ್ ಮೊಮೆಂಟ್ ಅಂತ ಇಲ್ವೇ ಇಲ್ಲ. ಪ್ರಾಬ್ಲಿ ಸಿನಿಮಾ ಸಾಧನೆ ಬಗ್ಗೆ ನೀವು ಹೇಳಬೇಕು ಅಂದ್ರೆ ಆ ಮೊಮೆಂಟ್ ಯಾವ್ದಾಗುತ್ತೆ ಅಂದ್ರೆ, ನಾನು ಇಂಜಿನಿಯರಿಂಗ್ ಹೋಗೋ ಬದಲು ಸಿನಿಮಾ ರಂಗಕ್ಕೆ ಫೋರ್ಕ್ ತಗೊಂಡು ಬಂದಲ್ಲ, ಆ ಕ್ಷಣ ಬಹಳ ಮುಖ್ಯ ಆಗುತ್ತೆ.
ಎಸ್ ಸರ್, ಈ ರೀತಿಯಾಗಿ ಸಾಧನೆ ಮಾಡುವಂಥವ್ರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ?
ಸಾಧನೆ ಮಾಡೋರ್ಗ ಓ ಸಿ, ಇರೋದು ಒಂದು ಜೀವನ, ಹುಟ್ಟೋದು ಯಾಕೆ, ಸಾಯೋದು ಯಾಕೆ, ಏನಾದರೂ ಸಾಧಿಸಿ ಹೋಗೋಕೆ.
ಹ್ಮ್ Correct, super.
ಆ ಸಾಧನೆ ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು. ಅಂದ್ರೆ ನಿಮ್ಮ ಕಟ್ಔಟ್ ನಿಲ್ಲಿಸ್ಬೇಕು, ಇಷ್ಟು ಕೋಟಿ ಬ್ಯಾಲೆನ್ಸ್ ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಮನಸ್ಸಲ್ಲಿ ಸಾಧನೆ ಏನು ಅಂತಿದೆಯೋ ಅದೊಂದು ನೆಮ್ಮದಿಯಾದ ಬದುಕು, ಅಥವಾ ಒಂದು ಒಳ್ಳೆ ಏನ್ ಬೇಕಾದ್ರೆ ಇರ್ಬೋದು, ಒಳ್ಳೆ ಹೌಸ್ ವೈಫ್, ಒಳ್ಳೆ ಹಸ್ಬೆಂಡು, ಅದೇ ಸಾಧನೆ ಅಂತ ನಿಮಗನ್ಸಿದ್ರೆ ಅಟ್ಲೀಸ್ಟ್ ಆ ಸಾಧನೆಯನ್ನ ಪರ್ಫೆಕ್ಟಾಗಿ ಮಾಡಲೇಬೇಕು.
ಎಸ್ ಸರ್, ನಮಗೆ ಬಹಳ ಖುಷಿ ಆಗ್ತಾ ಇದೆ ನಮ್ಮ ಜೊತೆ ಇವತ್ತು ನೀವು ಜೊತೆಗೂಡಿದ್ದಕ್ಕಾಗಿ. ವರ್ಷದ ಕನ್ನಡಿಗ 2024ರಲ್ಲಿ ವೈಟ್ ಗೋಲ್ಡ್ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್ ನಿಮ್ಗೋಸ್ಕರ ಕಾದಿದೆ sir.
Thank you, thank you, thank you.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.